ಈಗ ಸಂಸಾರದವರಿಗೆ ಮತ್ತು ಆಧ್ಯಾತ್ಮದಲ್ಲಿರುವವರಿಗೆ ದಿನಲ ಒಂದೇ. ಭಾನುವಾರದಿಂದ ಹಿಡಿದು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಅಲ್ಲಿಗೆ ಮುಗೀತದೆ. ಈಗ ನಮ್ಮ ಆಧ್ಯಾತ್ಮಿಕದಲ್ಲಿ ನಮ್ಮ ಗುರು ಪರಂಪರೆಯಲ್ಲಿ ಆದಿತ್ಯವಾರ ಅಂತ ಹೇಳಿದ್ರೆ ಕೇಸರಿ. ನಮ್ಮ ಗುರುದೇವರು ಒಂದೊಂದು ದಿನ ಒಂದೊಂದು ವಸ್ತ್ರವನ್ನು ಧರಿಸ್ತಾರೆ. ಅದರಲ್ಲಿ ಮಹತ್ವವಾದ ಒಂದು ಕಾರಣ ಉಂಟು. ಅದು ನಮಗೆ ಅಷ್ಟು ಅದರ ಬಗ್ಗೆ ಗೊತ್ತಿಲ್ಲ. ನಾನು ಅದರ ಬಗ್ಗೆ ಸ್ವಲ್ಪ ಒಂದು ವಿಷಯ ನನ್ನ ಮನಸ್ಸಿಗೆ ಒಂದು ಹೇಳ್ತೇನೆ. ಈಗ ಆ ಭಾನುವಾರ ಅಂತ ಹೇಳಿದ್ರೆ ಕೇಸರಿ ಅಂದರೆ ಆದಿತ್ಯವಾರ, ಸೂರ್ಯನ ದಿನ, ಸೂರ್ಯ ವಾರ ಅಂತ ಹೇಳಿ. ಸೂರ್ಯವಾರ ಅಂತ ಹೇಳಿದ್ರೆ ಕೆಂಡ ಕೇಸರಿ ಆಗಿದೆ, ತ್ಯಾಗಕ್ಕೆ ಸಂಬಂಧಪಟ್ಟಂತೆ. ತ್ಯಾಗ ಮಾಡಿದ ಮೇಲೆ ನಾವು ಮತ್ತೆ ನಾವು ದಿನವನ್ನು ಸೋಮವಾರ ಅಂತ ಹೇಳುದು. ಭಾನುವಾರ ಆಗಿ ಸೋಮವಾರ, ಸೋಮವಾರ ಬಿಳಿ ವರ್ಣ, ಶ್ವೇತವರ್ಣ. ಆವಾಗ ನಾವು ಶಾಂತಿಯಿಂದ ಇರಬೇಕು ಅಂದಾಗ ಅಲ್ಲಿ ಶಿವನ ತತ್ವ ಅಂತ ಬರ್ತದೆ ಅಂತ ನಾನು ಹೇಳ್ತೇನೆ. ಶಿವನ ತತ್ವ ಅಂದ್ರೆ ಚಂದ್ರವಾರ ಅಂತ ಹೇಳ್ತಾರೆ. ಚಂದ್ರವಾರ ಅಂತ ಹೇಳಿದ್ರೆ ಚಂದ್ರ ಬಿಳಿಯಾಗಿರುವುದು, ರಾತ್ರಿ ಎಲ್ಲ ಬೆಳದಿಂಗಳಾಗಿರ್ತಾನೆ. ಇಲ್ಲಿ ಸೋಮವಾರನು ಶಿವನ ವಾರ ಅಂತ ಹೇಳಿದ್ರೆ ಶಾಂತಿ ತತ್ವ. ಅವನು ಯಾವ ಒಂದಿಲ್ಲ, ಅವನ ಒಂದು ಸಾಧಾರಣ ಎಲ್ಲ ಒಂದು ಮೂರ್ತಿ ತೋರಿಸುವುದು ಹೇಗೆ ಧ್ಯಾನದಲ್ಲಿ ಒಂದು. ಆಮೇಲೆ ಮಂಗಳವಾರ, ಮಂಗಳವಾರ ಎಂಬುದು ಮಂಗಳಕರವಾಗಿರುವುದು. ಅಲ್ಲಿ ಕೆಂಪನ್ನು ನಮ್ಮ ಪರಂಪರೆ ತೋರಿಸಿ, ಗುರು ಪರಂಪರೆ ಕೆಂಪು ವಸ್ತ್ರ ಅಂತೇಳಿ. ಅಲ್ಲಿ ಈಗ ಮುಂಚೆ ಗುರುದೇವರು ಹೇಳಿದ್ರು, ಕೆಂಪು ಅಂದ್ರೆ ಆರೋಗ್ಯದ ದೃಷ್ಟಿಯನ್ನು ನಾವು ಕಾಪಾಡಿಕೊಳ್ಳುವಂಥದ್ದು. ಬುಧವಾರ ಅಂತೇಳಿ ಹಸಿರು, ಹಸಿರು ಬುಧವಾರ ಅಂತ ಹೇಳಿದ ಯಾಕಂದ್ರೆ ನಮ್ಮ ಪರಂಪರೆಯಲ್ಲಿ ಹಸಿರು ಬಂದ ಕಾರಣ ಅದು ಪ್ರಕೃತಿ ಸಂಬಂಧಪಟ್ಟಿರುವಂಥ ವಿಚಾರ ಇರುವುದು. ಮತ್ತೆ ಅದು ಇನ್ನೊಂದು ಸೂಕ್ಷ್ಮಕ್ಕೆ ಹೋದರೆ ಜ್ಞಾನದಲ್ಲಿ ಹೇಳುವುದು. ಮತ್ತೆ ಬುಧವಾರ ಕಳೆದ ಕೂಡಲೇ ಗುರುವಾರ, ಗುರುವಾರ ಹಳದಿ ತತ್ವ, ಅರಶಿನ, ಅದು ಗುರುತತ್ವ ಅಂತೇಳಿ. ಅಲ್ಲಿ ನಮ್ಮ ನಮ್ಮ ಗುರುಗಳು ನಮ್ಗೆ ಹೇಳಿದ್ದನ್ನು ನಾವು ಅವತ್ತು ಪಾಲಿಸುವುದು, ನಾವು ಪಾಲಿಸಬೇಕಾಗಿರುವಂಥದ್ದು. ಆ ಗುರುವಾರ ದಿನ ಒಂದು ಒಳ್ಳೆ ಗುರು, ನಮ್ಮ ಮಾನಸಿಕ ಗುರು ಆಗಿರೋದು, ಅದು ಹೇಳಿಕೊಟ್ಟ ಗುರು ಆಗಿರೋದು, ಅದು ನಾವು ಮನಸ್ಸಲ್ಲಿ ಯಾವ ರೀತಿ ಇಟ್ಟುಕೊಂಡು ಆ ರೀತಿಯಲ್ಲಿ ಆರಾಧನೆ ಮಾಡೋದು. ಮತ್ತೆ ಶುಕ್ರವಾರ, ಶುಕ್ರವಾರನು ನನ್ನ ಮನಸ್ಸಲ್ಲಿ ಹೇಗೆ ಬಂದಂತ ಹೇಳಿದ್ರೆ ಭಾನುವಾರದಿಂದ ಗುರುವಾರದವರೆಗೆ 5 ದಿನ ಆಗ್ತದೆ. ಈ 5 ದಿನವನ್ನು ನಾವು ಶುಕ್ರವಾರ ದಿನ ನಾವೊಂದು ಶುದ್ಧವಾದ ಮನಸ್ಸು ಬರಲಿಕ್ಕೆ, ಶುದ್ಧವಾದ ಮನಸ್ಸನ್ನು ಇದು ಮಾಡಲಿಕ್ಕೆ ಅಷ್ಟು ದಿನದ ನಾವು ಆಲೋಚನೆ ಮಾಡಬೇಕು ಅಂತೇಳಿ ನನ್ನ ಮಾಡಿದರೆ ಶುದ್ಧವಾಗ್ತದೆ ಅಂತ ಹೇಳುದು ನಮ್ಮ ಮನಸ್ಸಿನ ಒಳಗೆ ಶುಕ್ರವಾರ. ಅದಕ್ಕೆ ಗಂಧದ ಕಲ್ಲರ್ ಅಂತೇಳಿ ನಮ್ಮ ಪರಂಪರೆ ಬರ್ತದೆ. ಗಂಧದ ಕಲ್ಲರ್ ಅಂತ ಹೇಳಿದ್ರೆ ಈ ಗುರುದೇವರು ಹೇಳಿದ ಹಾಗೆ ನಮ್ಮ ಒಳಗೆ ಗಂಧವನ್ನು ಕೊಂಡೋದ್ರೆ ನಾವೆಲ್ಲ ಕಡೆ ಗಂಧದ ಪರಿಮಳ ಇರ್ತದೆ. ಹಾಗೆ ಅದು ಹೊರಗಿದ್ರೆ ಅದು ಎಷ್ಟು ಹೊತ್ತು ಅಷ್ಟೊತ್ತಿರೋದು ಅಂತೇಳಿ. ಅದು ಹೊರಗಿರುವುದಕ್ಕೆ ಅದು ವೇಷ ಅಂತೇಳಿ, ಒಳಗಿರುವುದಕ್ಕೆ ಅದೊಂದು ವಿಚಾರ ಅದು ಅಷ್ಟು. ಹಾಗೆ ಶುಕ್ರವಾರವನ್ನು ನಾನು ನನ್ನ ಮನಸ್ಸಲ್ಲಿ ಹಾಗೆ ನಾನು ತಿಳ್ಕೊಂಡಿದ್ದೇನೆ. ಅಷ್ಟು 5 ದಿನದ ವಿಚಾರ. ಮತ್ತು ಶನಿವಾರ ಅಂತ ಹೇಳುದು ನೀಲವರ್ಣ ಅಂತ. ನೀಲವರ್ಣ ಅಂತ ಹೇಳಿದ್ರೆ ಅದು ಜ್ಞಾನಕ್ಕೆ ಸಂಬಂಧಪಟ್ಟು ಇರ್ತದೆ ಅಂತ ಹೇಳ್ತೇನೆ. ನಮಗೆ ಒಂದು ಜ್ಞಾನಕ್ಕೆ ನಮಗೊಂದು ಜ್ಞಾನ ನಾವು ಬರಬೇಕು ಅಂತ ಹೇಳಿದರೆ ಅವತ್ತು ನಾವು ಸ್ವಲ್ಪ ಎಲ್ಲವನ್ನು ಆ ಮೂರು ಮೂರು ದಿನವನ್ನು ನಾವು ಸ್ವಲ್ಪ ಆಲೋಚನೆ ಮಾಡಿಕೊಂಡು ನಾವು ಮುಂದಿನ ಇನ್ನೊಂದು ವಾರ ಬರ್ತಾರೆ ಅಂತ ಹೇಳುವಾಗ ನಾವು ಸ್ವಲ್ಪ ಎಚ್ಚರಿಕೆಯಿಂದ ನಮ್ಮ ಜ್ಞಾನದಲ್ಲಿ ಹೋಗುವುದು ಒಳ್ಳೆಯದು ಅಂತೇಳಿ ಆ ರೀತಿ ನಾವು ತಿಳ್ಕೊಂಡಿದ್ದೆ ಅಂತೇಳಿ. ಅದೆಷ್ಟು ತಪ್ಪಾಗಿದೆ ಗೊತ್ತಿಲ್ಲ ಮಾತಾಡಿದಲ್ಲಿ. ಗುರುದೇವರನ್ನು ಯಾವ ರೀತಿ ಕೊಡ್ತಿರೋದು. Thiruchitrambalam Guruve Sharanam.
ಖುಷಿ ಆಯ್ತು ನನಗೆ, ಸಂತೋಷ ಆಯ್ತು, ಬೇರೆ ಅಂತ ಹೇಳುದಿಲ್ಲ. ನಮಃ ಶಿವಾಯ.
Thiruchitrambalam.
Thiruchitrambalam. ಸಂಸಾರಸ್ಥರಿಗೂ ಸರಿ, ಆಧ್ಯಾತ್ಮಿಕದವರಿಗಾದರೂ ಸರಿ, ವಾರಗಳೆಲ್ಲ ಒಂದೇ ಅಂತ ಹೇಳಿದ್ವಿ.
ಹೌದು,
ವಾರಗಳೆಲ್ಲ ಒಂದೇ ಎಲ್ಲರಿಗೂ.
ಒಂದು
ಇಲ್ಲಿ ಸಂಸಾರ ಅಂತ ಎಲ್ಲ, ಆಧ್ಯಾತ್ಮಿಕ ಅಂತ ಎಲ್ಲ, ಎಲ್ಲರೂ ಒಂದೇ.
ಒಂದು
ಅರ್ಥ ಆಯ್ತಲ್ವಾ? ಸಂಸಾರದಲ್ಲಿ ಆಧ್ಯಾತ್ಮಿಕ ಇರುವುದು.
ಹೌದು
ಸಂಸಾರಸ್ಥರಿಗಾದ್ರೂ ಸರಿ, ಜ್ಞಾನ ಮಾರ್ಗದಲ್ಲಿ ಹೋಗುವವರಿಗಾದ್ರೂ ಸರಿ, ಎಂಥ ದೇವರಿಗಾದ್ರೂ ಸರಿ, ಅಲ್ಲ ಎಂಥ ಸಾಧು ಸಂತರಿಗಾದ್ರೂ ಸರಿ, ಎಂಥ ಕೋಟ್ಯಾಧೀಶರಿಗಾದ್ರೂ ಸರಿ, ಎಂಥ ಪಾಪ ಮಾಡಿದವನಿಗಾದ್ರೂ ಸರಿ, ಎಂಥ ಕಳ್ಳನಿಗಾದ್ರೂ ಸರಿ, ಯಾರಿಗಾದ್ರೂ ಸರಿ. ಅರ್ಥ ಆಯ್ತಲ್ವಾ? ಈ ಪ್ರಕೃತಿ ನಿಯಮ ಒಂದೇ.
ಹೌದು, ಒಂದು
ಅರ್ಥ ಆಯ್ತಾ?
ಸತ್ಯ.
ಇಲ್ಲಿ ಯಾವುದೇ ವ್ಯತ್ಯಾಸಗಳಿಲ್ಲ.
ಇಲ್ಲ,
ಗಾಳಿ ಎಲ್ಲ ಒಂದೇ ಅಲ್ವಾ?
ಗಾಳಿ ಮುಂದೆ
ಒಬ್ಬ ಕೊಲೆ ಮಾಡಿದವನಿಗೆ ಗಾಳಿ ಕೊಡ್ತದಲ್ಲ, ನೀರು ಕೊಡ್ತದಲ್ವ, ಎಲ್ಲ ಜೀವಂತವಾಗಿ ಇಟ್ಟುಕೊಳ್ತಲ್ಲ.
ಕೊಡ್ತದೆ ಕೊಡ್ತದೆ. ಹೌದು, ಇರ್ತದೆ.
ಅದೇ ಒಂದು ಜ್ಞಾನಿಯನ್ನು ಕೂಡ, ಒಳ್ಳೆ ಸತ್ಯವಂತನನ್ನು ಕೂಡ ಅದೇ ಗಾಳಿ ತಾನೇ ಕಾಪಾಡುದು.
ಹೌದು,
ಆ ಸತ್ಯವಂತನಿಗೊಂದು ಗಾಳಿ ಬೇರೆ, ಸತ್ಯವಂತನಿಗೊಂದು ನೀರು ಬೇರೆ, ಸತ್ಯವಂತನಿಗೊಂದು ಭೂಮಿ ಬೇರೆ ಅಂತ ಇಲ್ಲ ಅಲ್ಲ ಈ ಭೂಲೋಕದಲ್ಲಿ?
ಇಲ್ಲ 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 ಇಲ್ಲ.
ಉಂಟಾ? ಕಳ್ಳನಿಗೂ ಇದೇ ಭೂಮಿ, ಒಳ್ಳೆಯವನಿಗೂ ಇದೇ ಭೂಮಿ, ಕೆಟ್ಟವರಿಗೂ ಇದೇ ಭೂಮಿ, ಒಳ್ಳೆಯವರಿಗೂ ಇದೇ ಭೂಮಿ, ಎಲ್ಲರಿಗೂ ಒಂದೇ ಅಲ್ವಾ?
ಹೌದು
ಎಲ್ಲ ಜೀವರಾಶಿಗಳಿಗೂ ಒಂದೇ ಅಲ್ವಾ?
ಹೌದು, ಇಲ್ಲ.
ಇಲ್ಲಿ ಭೇದ ಭಾವ ಇಲ್ಲ ಅಲ್ಲ. ಈ ಸತ್ಯವನ್ನು ತಿಳಿದರೆ ಎಲ್ಲವೂ ಮುಗಿಯಿತು ಅಂತ ಹೇಳುದು.
ಹೌದು
ಈಗ ಆದಿತ್ಯವಾರ ತ್ಯಾಗ ಅಂತ ಹೇಳಿದ್ವಿ ಅಲ್ವಾ?
ಹೌದು
ಸೂರ್ಯನಿಂದ ಸೂರ್ಯನ ದಿನ, ಸೂರ್ಯನ ವಾರ ಅಂತ ಹೇಳಿ ತ್ಯಾಗವಾಗಿರುವುದು.
ಹೌದು
ಸೋಮವಾರ ಎಂಬುದು ಶಿವನ ವಾರ ಅಲ್ವಾ?
ಹೌದು
ಆ ತ್ಯಾಗ ಆಗಿ ವಿಭೂತಿಯಾಗಬೇಕು ಅಂತ ಹೇಳಿ ಅಲ್ವಾ? ಇಲ್ಲಿರುವುದು ವಿಷಯ. ಅರ್ಥ ಆಯ್ತಾ?
ಹೌದು
ನಾವು ಹಾಗೆ ತಗೊಳ್ಬಾರ್ದು. ಈ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಅಂತ ಹೇಳುವ ವಿಚಾರ ಉಂಟಲ್ಲ, ಪುನಃ ಆದಿತ್ಯವಾರ.
ಹೌದು,
ಆದಿತ್ಯವಾರ ಅಂದ್ರೆ ಭಾನುವಾರ, ಸೂರ್ಯನ ವಾರ.
ಬಾನು ಬಾನು.
ಸೂರ್ಯನ ವಾರದಿಂದ ಶನಿವಾರದವರೆಗೆ 7 ದಿನ ಅಲ್ವಾ?
ಹೌದು ಹೌದು ಹೌದು
ಈ 7 ದಿನವನ್ನು ನಾವು ಯಾವ ರೀತಿ ತಗೊಳ್ಬೇಕು ಅಂತ ಹೇಳಿದ್ರೆ, ಸೂರ್ಯನ ಕಿರಣ ಈ ಭೂಮಿಗೆ ಮುಟ್ಟಬೇಕು ಅಂತ ಆದ್ರೆ ಅದು ಒಂದೊಂದು ದಿನದಲ್ಲಿ ಒಂದೊಂದು ಗ್ರಹಗಳಿಗೆ ತಾಗಿ ಭೂಮಿಗೆ ಮುಟ್ಟುವುದು. ಭಾನುವಾರ ಸೂರ್ಯನಿಂದ ಡೈರೆಕ್ಟ್ ಆಗಿ ಭೂಮಿಗೆ ಬರ್ತದೆ ಸೂರ್ಯನ ಕಿರಣ.
ಹೌದು
ಅದಕ್ಕೆ ಭಾನುವಾರ, ಆದಿತ್ಯವಾರ ಅಂತ ಹೇಳಿದ್ರು. ಸೋಮವಾರ ಸೂರ್ಯನ ಕಿರಣ ಚಂದ್ರನಿಗೆ ತಾಗಿ ಬರೋದು ಒಂದೇ ರೀತಿಯಲ್ಲಿ, ಆದ್ರೆ ಅದು ಅದರ ಕರೆಕ್ಷನ್ ಅರ್ಥ ಆಯ್ತಲ್ವಾ?
ಹೌದು. ಹಾಂ.
ಯಾವ ರೀತಿ ಬರ್ತದೆ? ಚಂದ್ರನಿಗೆ ಟಚ್ ಆಗಿ ಭೂಮಿಗೆ ಬರುವ ಕಾರಣ ಅದು ಚಂದ್ರವಾರ.
ಚಂದ್ರ. ಹಾಂ.
ಅರ್ಥ ಆಯ್ತಾ?
ಅದೇ.
ಮಂಗಳವಾರ ದಿನ ಮಂಗಳ ಗ್ರಹಕ್ಕೆ ಟಚ್ ಆಗಿ ಅದು ಭೂಮಿಗೆ ಬರುವಾಗ ಅದು ಮಂಗಳವಾರ.
ಮಂಗಳ. ಹಾಂ.
ಬುಧವಾರ ಬುಧ ಗ್ರಹಕ್ಕೆ ಟಚ್ ಆಗಿ ಅದು ಭೂಮಿಗೆ ಬರುವಾಗ ಅದು ಬುಧವಾರ.
ಬುಧ.
ಆ ಶನಿವಾರವನ್ನು ಕೊನೆಗೆ ಯಾಕೆ ಕೊಟ್ಟರು? ಶನಿಗ್ರಹ ಬಹಳ ದೂರ ಇರುವುದು ಭೂಮಿಗೆ.
ಹಾಂ.
ಅರ್ಥ ಆಯ್ತಲ್ವಾ?
ಹಾಂ.
ಅಲ್ಲಿಗೆ ಕೊಟ್ಟರು. ಶನಿ ಅಂದರೆ ಮೋಕ್ಷ ತತ್ವ, ಆ ಮೋಕ್ಷಕಾರಕ, ಅವನು ಸತ್ಯವನ್ನು ಹೇಳುವವ.
ಮೋಕ್ಷ. ಹಾಂ. ಹೌದು.
ಅರ್ಥ ಆಯ್ತಾ? ಹೀಗೆ ಒಂದೊಂದು ಗ್ರಹಗಳಿಗೆ ಮುಟ್ಟಿ ಮುಟ್ಟಿ ಸೂರ್ಯನ ಕಿರಣ ಬರುವಾಗ ಆಯಾಯ ವಾರವನ್ನು ನಮ್ಮ ಋಷಿಮುನಿಗಳು ಹೇಳಿದರು.
ಹಾಂ.
ಅದನ್ನು ಇಂಗ್ಲಿಷಿನವ ಆದಿತ್ಯವಾರ ಸಂಡೇ ಅಂತ ಮಾಡಿದ,
ಹೌದು.
ಮಂಡೇ ವರ್ಕಿಂಗ್ ಡೇ ಅಂತ ಮಾಡಿದ.
ಹೌದು.
ಅರ್ಥ ಆಯ್ತಲ್ವ?
ಹೌದು.
ಸಂಡೇ ಎಲ್ಲರೂ ರಜೆ ತಗೊಳ್ಬೇಕು, ಮಂಡೆಯಿಂದ 7 ದಿನ ಎಲ್ಲರೂ ಕೆಲಸ ಮಾಡಬೇಕು ಶನಿವಾರದವರೆಗೆ ಅಂತೇಳಿ.
ಹೌದು. ಹೌದು.
ಅದು ಇಂಗ್ಲಿಷ್ನವ ಬಂದು ಮಾಡಿದ್ದು.
ಹೌದು.
ಅರ್ಥ ಆಯ್ತಲ್ವ?
ಹೌದು.
ನಿಜವಾಗಿ ವಾರದಲ್ಲಿ ಯಾವ ವಾರ ನಮ್ಮ ಆ ಸ್ಥಿತಿಯಲ್ಲಿ, ಜ್ಞಾನದ ಸ್ಥಿತಿಯಲ್ಲಿ ನೋಡಿದರೆ ಆದಿತ್ಯವಾರ ನಿಜವಾದ ವಾರ ಅಲ್ಲ, ಮೊದಲನೇ ವಾರ ಅಲ್ಲ.
ಹಾಂ.
ಅರ್ಥ ಆಯ್ತಾ? ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಸ್ವಲ್ಪ. ಈ ಸ್ವಲ್ಪ ನಾವು ಸೂಕ್ಷ್ಮ ಸೂಕ್ಷ್ಮ ಸೂಕ್ಷ್ಮವಾಗಿ ಹೋದ್ರೆ ಆಗ್ತದೆ. ಇದೀಗ ನಾವು ಹೇಳಿದ್ರೆ ಯಾರೂ ನಂಬುವವರಿಲ್ಲ.
ನಂಬಲಿಕ್ಕಿಲ್ಲ.
ಅರ್ಥ ಆಯ್ತಲ್ವಾ?
ಹೌದು.
ನಿಜವಾಗಿ ವಾರ ಯಾವುದು, ಸರಿಯಾಗಿ ವಾರ ಯಾವುದು ಅಂತ ಹೇಳಿದ್ರೆ ಶುಕ್ರವಾರ.
ಹಾಂ.
ಅರ್ಥ ಆಯ್ತಾ?
ಶುಕ್ರವಾರ.
ಜನ್ಮದಿಂದ ತಕೊಂಡ್ರೆ, ಮನುಷ್ಯನ ಜನ್ಮದಿಂದ ತಕೊಂಡ್ರೆ ಶುಕ್ರವಾರ ಎಂಬುದು ಜನ್ಮದ ಸಂಕೇತ.
ಹಾಂ.
ಅರ್ಥ ಆಯ್ತಲ್ವಾ? ಸೃಷ್ಟಿಯ ಸಂಕೇತ ಅದು ಶುಕ್ರವಾರ ಅಂತ ಹೇಳಿ.
ಶುಕ್ರವಾರ.
ಆದ ಕಾರಣ ಶುಕ್ರವಾರ ಅಮ್ಮನನ್ನು ಪೂಜಿಸುವುದು
ಹಾಂ.
ಅಲ್ವಾ?
ಹೌದು.
ನಾವು ಅಲ್ಲಿಂದ ತಕೊಳ್ಬೇಕು ಅಂತ ಹೇಳುದು.
ಸತ್ಯ.
ಒಂದು ಸೃಷ್ಟಿ ಆಗಬೇಕಾದ್ರೆ ಒಂದು ಜೀವ ಇರಬೇಕು.
ಹೌದು.
ಆ ಜೀವ ಎಂಬುದು ಶನಿವಾರ. ಅರ್ಥ ಆಯ್ತಾ? ಆ ಶನಿವಾರ ಎಂಬುದು ಉಂಟಲ್ವಾ, ಆ ಜೀವ ಹೇಗಿರಬೇಕು ಅಂತೇಳಿ ತ್ಯಾಗದ ರೂಪದಲ್ಲಿ ಇರಬೇಕು. ಅದು ಭಾನುವಾರ.
ಹಾಂ.
ಅರ್ಥ ಆಯ್ತಾ?
ಹೌದು.
ನೀನು ತ್ಯಾಗ ಆಗಬೇಕು ಅಂತ ಹೇಳಿದ್ರೆ ನೀನು ವಿಭೂತಿ ಆಗಬೇಕು.
ಹೌದು.
ಅದು ಸೋಮವಾರ.
ಸೋಮ.
ಸೋಮವಾರ ಶಿವನಿಗೆ ವಿಶೇಷ ಪೂಜೆ.
ಹೌದು.
ಸೋಮವಾರ ಅಂದ್ರೆ ಮನಸ್ಸು. ಮನಸ್ಸನ್ನು ನೀನು ವಿಭೂತಿ ಮಾಡು, ಮನಸ್ಸನ್ನು ನೀನು ಕಂಪ್ಲೀಟ್ ಆಗಿ ಊರಿಸಿದ್ರೆ ನೀನು ಶಿವನ ಹತ್ರ ಹೋಗಿ ಸೇರ್ತಿ ಅಂತೇಳಿ ಶಿವನಿಗೆ ಪೂಜೆ ಮಾಡುದು.
ಹೌದು.
ಈ ಮನಸ್ಸು ಮಾಡುವ ಕೆಲಸ ಅಲ್ಲ ಅಂತ ಹೇಳುದು.
ಅದೇ ಚಂದ್ರ.
ಆ ಮನಸ್ಸು ಇರಬಾರ್ದು ಚಂದ್ರ.
ಹ್ಞೂ.
ಅರ್ಥ ಆಯ್ತಾ?
ಹೌದು.
ಚಂದ್ರ ಇರಬೇಕು. ಹೇಗಿರ್ಬೇಕು? ಶುದ್ಧ ಹುಣ್ಣಿಮೆಯಾಗಿರ್ಬೇಕು.
ಹೌದು.
ಆ ಚಂದ್ರ ಇದ್ರೆ ಒಳ್ಳೇದು. ಈ ಚಂದ್ರ ಮೇಲೆ ಕೆಳಗೆ ಮೇಲೆ ಕೆಳಗೆ ವೇರಿಯೇಷನ್ ಆಗ್ತದೆ.
ಹೌದು.
ಇದು ಪ್ರಕೃತಿ ನಿಯಮ. ಪ್ರತಿಯೊಬ್ಬನ ಮನಸ್ಸು ಈ ಅಮಾವಾಸ್ಯೆ ಹುಣ್ಣಿಮೆಗೆ ವೇರಿಯೇಷನ್ ಆಗ್ತಾನೆ ಇರ್ತದೆ. ಕೆಲವು ಸಲ ಬಹಳ ಪವಿತ್ರವಾಗಿಯೂ, ಕೆಲವು ಸಲ ಯಾವ ಯಾವ ಸ್ಥಿತಿಯಲ್ಲೂ, ಕೆಲವು ಸಲ ಬಹಳ ಕೋಪದಲ್ಲಿಯೂ,
ಹೌದು. ಹೌದು.
ಅಲ್ವಾ?
ಹೌದು.
ಇದು ಮನಸ್ಸಿನ ಆಟ ತಾನೆ.
ಹೌದು.
ಅದು ನಡೀತಾರೆ ಇಡುದು.
ಅಲ್ವಾ? ಅರ್ಥ ಆಗ್ತಾ ಇರೋದಿಲ್ಲ.
ಹೌದು.
ಇನ್ನು ಮಂಗಳವಾರ.
ಹೌದು.
ಮಂಗಳವಾರ ಅಂದ್ರೆ ಏನು? ಶ್ರೇಷ್ಠ ವಾರ.
ಸರಿ.
ಮಂಗಳವಾರ ಯಾವುದಕ್ಕೆಲ್ಲ ಶ್ರೇಷ್ಠ? ಒಂದು ಗಣಪತಿಗೆ ಶ್ರೇಷ್ಠ, ಒಂದು ಸುಬ್ರಹ್ಮಣ್ಯನಿಗೆ ಶ್ರೇಷ್ಠ, ಒಂದು ಅಮ್ಮನಿಗೆ ಶ್ರೇಷ್ಠ.
ಹೌದು. ಆಮೇಲೆ.
ಅರ್ಥ ಆಯ್ತಲ್ವಾ? ಅಂದ್ರೆ ವೀರದ ಸಂಕೇತ, ವೀರರು ಅಂತೇಳಿ ಅರ್ಥ. ಏನಾದ್ರೂ ನೀನು ಸಹಿಸಿಕೊ. ಅರ್ಥ ಆಯ್ತಲ್ವಾ? ಏನಾದ್ರೂ ಸಹಿಸಿಕೊ. ಆ ದೋಷ ವಿಶೇಷವನ್ನು ತಿಳಿದುಕೊಳ್ಳುವ ವಾರ ಯಾವುದು? ಮಂಗಳವಾರ.
ಮಂಗಳ.
ತಾನು ಮಾಡಿದ ತಪ್ಪನ್ನು ಅರಿತುಕೊಳ್ಳುವ ವಾರ. ತಾನು ಮಾಡಿದ ತಪ್ಪಿಗೆ ಏನು ಬೇಕದನ್ನು ಯಾವುದೋ ಒಂದು ರೀತಿಯಲ್ಲಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕು.
ಹೌದು.
ಅದು ಮಂಗಳವಾರ. ಆ ಬುಧವಾರ ತನ್ನ ತಪ್ಪನ್ನೆಲ್ಲ ತಿದ್ದಿಕೊಂಡು ಆ ಒಳ್ಳೆಯ ದಾರಿಯಲ್ಲಿ ಜ್ಞಾನ ಮಾರ್ಗದಲ್ಲಿ ಹೋಗಲಿಕ್ಕೆ ನಾವು ಪ್ರಯತ್ನ ಪಡುವಾಗ ಗುರುವಾರ ನಮ್ಮ ಜೀವನದಲ್ಲಿ ಗುರು ಸಿಕ್ಕಿ ನಿನ್ನ ಜನ್ಮದ ರಹಸ್ಯವನ್ನು ತಿಳಿಸುವಾಗ ನೀನು ಶುಕ್ರವಾರಕ್ಕೆ ಬಂದು ಮುಟ್ತೀಯ. ಅರ್ಥ ಆಗ್ತಾ ಇರೋದು ನಿಮಗೆ?
ಹಾಂ.
ಆ ಗುರು ಬೇಕಲ್ಲ ಫೈನಲ್, ನಿನ್ನ ಜನ್ಮದ ರಹಸ್ಯ ತಿಳಿಬೇಕಾದ್ರೆ. ಆ ಗುರು ಇಲ್ಲದೆ ಹೇಗೆ ಆಗುದು? ಅದು ಗುರುವಾರ, ಗುರು ಶಿಷ್ಯರ ವಾರ, ಜ್ಞಾನದ ವಾರ. ಅರ್ಥ ಆಯ್ತಲ್ವಾ? ಆ ಜ್ಞಾನದ ವಾರಕ್ಕೆ ನೀನು ಬರಬೇಕಾದ್ರೆ ಬುಧವಾರ ನಿಂಗೆ ಸಹಕರಿಸಬೇಕು. ಆ ಬುಧವಾರ ಸಹಕರಿಸಿದರೆ ಮಾತ್ರ, ಆ ಪ್ರಕೃತಿ ಸಹಕರಿಸಿದರೆ ಮಾತ್ರ ಗುರುವನ್ನು ತಿದ್ದುಕೊಳ್ಳಲಿಕ್ಕೆ ಸಾಧ್ಯ.
ಹೌದು.
ಆ ಸತ್ಯ ನಿನ್ನ ಒಳಗೆ ಇರಬೇಕು. ಆ ಜ್ಞಾನ ನಿನ್ನ ಸತ್ಯ ಇರುವಾಗ ನಿನ್ನ ಗುರುವಿನ ಹತ್ರ ಬಂದು ಪರಿಪೂರ್ಣವಾಗಿ ಸೇವೆ ಮಾಡ್ತೀಯಲ್ಲ, ಆ ಸೇವೆ ಮಾಡುವ ಸಮಯದಲ್ಲಿ ನಿನಗೆ ಸಿಗುವಂತ ವಿಚಾರ ಯಾವುದು? ಜನ್ಮದ ರಹಸ್ಯ. ನಿನ್ನ ಜನ್ಮದ ರಹಸ್ಯ ತಿಳಿದ್ರೆ ಆ ನಿನ್ನ ಜೀವವನ್ನು ನೀನು ಯಾವ ರೀತಿ ಇಟ್ಟುಕೊಳ್ಬೇಕು ಅಂತೇಳಿ ನಿನಗೆ ಗೊತ್ತಾಗ್ತದೆ. ಶನಿವಾರ ಅಂದ್ರೆ ಸ್ಥಿರವಾದ ವಾರ, ಸತ್ಯದ ವಾರ ಅಂತ ಹೇಳುದು. ನಿನ್ನ ಜನ್ಮದ ರಹಸ್ಯ ಗೊತ್ತಾದ್ರೆ ನಿಂಗೆ ಸತ್ಯ ಗೊತ್ತಾಯ್ತಲ್ಲ.
ಹೌದು.
ಸತ್ಯ ಗೊತ್ತಾದ್ರೆ ಮತ್ತೆಂತ ಕೆಲಸ ಉಂಟು ನಿಂಗೆ?
ಏನು?
ಆದ ಕಾರಣ ಶನಿಯೊಬ್ಬರ ಜೀವನದಲ್ಲಿ ಬಂದ್ರೆ ಸತ್ಯದ ಪಾಠವನ್ನು ಮಾಡಿ ಹೋಗ್ತಾನ ಅವ. ಶನಿ ಮಾಡುವ ಪಾಠವೇ ಸತ್ಯದ ಪಾಠ ಹೊರತು ಅವ ಯಾರಿಗೂ ತೊಂದರೆ ಮಾಡುವುದಿಲ್ಲ.
ತೊಂದರೆ.
ಅವ ಎತ್ತರ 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 ಎತ್ತರಕ್ಕೆ ತಕೊಂಡೋಗಿ ಬಿಡ್ತಾನೆ. ಸತ್ಯದ ಅರಿವು ಮಾಡಿಬಿಡ್ತಾನೆ ಶನಿ. ಸತ್ಯದ ಅರಿವು ಆಯ್ತು ಅಂತ ಹೇಳಿದ್ರೆ ನೀನು ಭಾನುವಾರದಾಗೆ ಸೂರ್ಯನಾಗೆ ಜಗಜ್ಯೋತಿಯಾಗಿ ಪ್ರಪಂಚಕ್ಕೆ ಬೆಳಕು ಕೊಡ್ತಿ. ಅರ್ಥ ಆಗ್ತದ?
ಹೌದು.
ಇದನ್ನ ಹೀಗೇ ನಾವೊಂದು ರೀಸೈಕಲಿಂಗ್ ಮಾಡಬೇಕು. ಮಂಗಳವಾರ ಮೊದಲನೇ ವಾರ ಆದ್ರೆ ಏನು, ಬುಧವಾರ ಮೊದಲನೇ ವಾರ ಆದ್ರೆ ಏನು, ಶುಕ್ರವಾರ ಮೊದಲನೇ ವಾರ ಆದ್ರೆ ಏನು? ಅರ್ಥ ಆಗ್ತದ? ಇದನ್ನ ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಇದು ಅವರವರ ಅಂತರ್ಜ್ಞಾನಕ್ಕೆ ಬಿಟ್ಟ ವಿಚಾರ. ಸತ್ಯದ ಅರಿವಾರದ ನೀನು ಜ್ಯೋತಿಯಾಗಿ ಬೆಳಗುದು. ಮತ್ತೆ ನಿಂಗೆ ಎಂತದುಂಟು? ಏನಾರು ಉಂಟಾ? ನಿನಗೆ ಬೇಕೆ ನೀನು ಇರ್ತೀಯ? ನಿನಗೆ ಬೇಕೆ ನೀನು ಇರುವುದೇ ಇಲ್ಲ. ನಿನಗೆ ಪ್ರಪಂಚ ಬಿಟ್ಟು ಹೋಗ್ಬೇಕು ಅಂದ್ರೆ ಹೋಗ್ಲಿಕ್ಕೆ ಆಗುದಿಲ್ಲ. ನಿನ್ನ ಕೆಲಸ ಮುಗಿಲಿಲ್ಲ. ಆಗ ನಿನ್ನ ಕೆಲಸ ಹೇಗಿರ್ತದೆ? ಆ ಸೂರ್ಯನಾಗಿರ್ತದೆ, ಜ್ಯೋತಿಯಾಗಿರ್ತದೆ, 10 ಜನಕ್ಕೆ ಬೆಳಕು ಕೊಡ್ತಾ ಇರ್ತೀನಿ ನೀನು.
ಆದ ಕಾರಣ ಗುರು ಪರಂಪರೆಯಲ್ಲಿ ಭಾನುವಾರ ಕೇಸರಿ ತ್ಯಾಗ, ಅರ್ಥ ಆಯ್ತಲ್ವಾ? ಸೋಮವಾರ ಬಿಳಿ ಅಂದ್ರೆ ಮನಸ್ಸು, ಅರ್ಥ ಆಯ್ತಲ್ವಾ? ಶುಕ್ರವಾರ ಈ ಮನಸ್ಸನ್ನು ಗೆಲ್ಲಬೇಕಾದ್ರೆ ಮನೋಧೈರ್ಯ ಬೇಕು ಅಲ್ಲ.
ಮಂಗಳವಾರ.
ಮಂಗಳವಾರ, ಅರ್ಥ ಆಯ್ತಲ್ವಾ?
ಮಂಗಳವಾರ.
ಭಾನುವಾರ, ಸೋಮವಾರ, ಮಂಗಳವಾರ. ಮಂಗಳವಾರ ಧೈರ್ಯ, ಅರ್ಥ ಆಯ್ತಲ್ವಾ?
ಧೈರ್ಯ.
ತನ್ನನ್ನು ತಾನು ಗೆಲ್ಲಬೇಕು, ಮನೋಧೈರ್ಯ ಬೇಕು, ಅದು ಮಂಗಳವಾರ. ಬುಧವಾರ ಆ ಧೈರ್ಯವನ್ನು ನೀನು ಯಾವ ರೀತಿ ಉಪಯೋಗಿಸ್ತಿ, ಒಳ್ಳೆಯ ಜ್ಞಾನದ ರೀತಿಯಲ್ಲಿ ಉಪಯೋಗಿಸಿದ್ರೆ ನಿನ್ನ ಜೀವನ ಪ್ರಕೃತಿಗೆ ಸಂಬಂಧಪಟ್ಟು ಹೋಗ್ತದೆ. ಅರ್ಥ ಆಯ್ತಲ್ವಾ?
ಹಸಿರು.
ತಮಿಳಿನಲ್ಲಿ ಒಂದು ಮಾತಿದೆ, ಅರ್ಥ ಆಯ್ತಲ್ವಾ? ಪೊನ್ನು ಕೆಡುತ್ತಾಲು ಬುಧನ್ ಕೆಡಕೆ ಆದಂತೆ, ಅರ್ಥ ಆಯ್ತಲ್ವಾ? ನಿಧಿ ಸಿಕ್ಕಬಹುದಂತೆ, ಆದ್ರೆ ಬುಧ ಸಿಕ್ಲಿಕ್ಕಿಲ್ಲ ಅಂತೇಳಿ. ಆ ಬುಧ ಅಷ್ಟು ಒಳ್ಳೇದು ಮಾಡ್ತಾನೆ ಅಂತೇಳಿ ಜೀವನದಲ್ಲಿ, ಅರ್ಥ ಆಯ್ತಾ? ನೀನು ಆ ಒಳ್ಳೆಯ ಸ್ಥಿತಿಯಲ್ಲಿ ಹೋದ್ರೆ, ಅರ್ಥ ಆಯ್ತಲ್ವಾ, ಅದು ಎಲ್ಲಿಗೆ ಹೋಗಿ ತಲುಪಿಸ್ತದೆ ಅಂತಾರೆ, ಅದು ಗುರುವಿನ ಹತ್ರ ಹೋಗಿ ತಲುಪಿಸ್ತದೆ. ಅರ್ಥ ಆಯ್ತಾ? ಯಾರ ಜಾತಕದಲ್ಲಿ ಬುಧ ಉಚ್ಚವಾಗಿ ಉಂಟು ಅವನು ಜ್ಯೋತಿಷಿ ಶಾಸ್ತ್ರವನ್ನು ಹೇಳಲಿಕ್ಕೆ ಯೋಗ್ಯವಾದ ವ್ಯಕ್ತಿ ಅವನು. ಅವನ ಮಾತು ಯಾವುದೋ ಒಂದು ರೀತಿಯಲ್ಲಿ ಪ್ರಕೃತಿಗೆ ಸಂಬಂಧಪಟ್ಟದ್ದು ಫಲಿಸ್ತದೆ. ಅರ್ಥ ಆಯ್ತಾ? ಹೇಳುದು ವಿಚಾರ.
ಹೌದು. ಬುಧವಾರ.
ಬುಧ ಯಾವ್ದೊಟ್ಟಿಗೆ ಸೇರಿದೆ ಅಂತ ಅದು ಬೇರೆ ವಿಚಾರ ಉಂಟು.
ಬೇರೆ.
ಅರ್ಥ ಆಯ್ತಲ್ಲ? ವಿಷಯ ಹೇಳಿದ್ ನಾನು ಸೂಕ್ಷ್ಮ ಸೂಕ್ಷ್ಮವಾಗಿ ಹೇಳುದು. ನೀನು ನಿನ್ನ ಒಳಗೆ ಅದನ್ನು ಕಂಡುಹಿಡಿಯಬೇಕು. ನಾನು ಹೇಳುವ ವಿಚಾರವನ್ನು ಆಗ ನೀನು ಕಂಡುಹಿಡಿಯುವಾಗ ನಿಂಗೆ ಗೊತ್ತಾಗುದು. ದಾರಿ ಹೇಳ್ಬೋದು, ಈಗಪ್ಪ ಅಲ್ಲಿ ಉಂಟು ಹೋಗು ಅಂತ ಹೇಳಿ.
ಹೌದು.
ಹೋಗುವಾಗ ದಾರಿಯಲ್ಲಿ ಎಷ್ಟು ಅಡೆತಡೆ ಉಂಟು ಅಂತೇಳಿ ಹೇಳುದಿಲ್ಲ. ಅದು ನೀನು ಅನುಭವಿಸುವಾಗ ನಿಂಗೆ ಗೊತ್ತಾಗುದು, ಆಗ ನಿಂಗೆ ಸತ್ಯದ ಅರಿವಾಗುದು ಅಂತ ಹೇಳುದು. ಆ ಸತ್ಯದ ಅರಿವು ಗುರು ಬೇಕಲ್ಲಿ ಅಲ್ವಾ?
ಹೌದು.
ಆ ಗುರು ಸತ್ಯವನ್ನು ಹೇಳ್ತಾರೆ. ಆ ಗುರುವಿನ ಗುರು ಪರಂಪರೆಯ ವಸ್ತ್ರ ಏನು? ಹಳದಿ ಮತ್ತೆ ಒಂದು ಕೆಂಪು ಅಲ್ವಾ?
ಕೆಂಪು. ಹೌದು.
ಗುರುವಾರದ ವಸ್ತ್ರ.
ಹೌದು.
ಬುಧವಾರದ ಬಣ್ಣ ಯಾವುದು?
ಹಸಿರು.
ಹಸಿರು. ಹಳದಿ ಎಲ್ಲರಲ್ಲಿ ಉಂಟು, ಗುರು ಬೇಕು ಅಂತೇಳಿ.
ಹೌದು.
ಅರ್ಥ ಆಯ್ತಲ್ವಾ ಹೇಳುದು.
ಹೌದು.
ಆ ಗುರುವಾರ ಯಾಕೆ ಹಳದಿ ಮತ್ತೆ ಕೆಂಪು ಅನ್ನು ಹೇಳಿದ್ರು ಅಂತ ಹೇಳಿದ್ರೆ, ಆ ಗುರು ಈ ಪ್ರಪಂಚದಲ್ಲಿ ಇರಬೇಕಾದ್ರೆ ಗುರುವಿನ ಜೊತೆ ಅಮ್ಮ ಇರಬೇಕು. ಅರ್ಥ ಆಯ್ತಲ್ಲ? ಅಮ್ಮ ಇಲ್ಲದೆ ಗುರು ಇಲ್ಲ, ಶಿವನಿಲ್ಲದೆ ಶಕ್ತಿ ಇಲ್ಲ, ಶಕ್ತಿ ಇಲ್ಲದೆ ಶಿವನಿಲ್ಲ.
ಹೌದು. ಶಕ್ತಿ ಇಲ್ಲ. ಶಿವನ.
ಇಲ್ಲಿ ಶಿವ
ಹೌದು.
ಶಿವ ಗುರು, ಆ ಗುರು ಇರಬೇಕಾ, ಜೊತೆಗೆ ಶಕ್ತಿ ಇರಬೇಕು.
ಹೌದು. ಶಕ್ತಿ.
ಅರ್ಥ ಆಗ್ತಾ ನಿಮಗೆ? ಸ್ವಲ್ಪ ಸೂಕ್ಷ್ಮ ಇದು.
ಹೌದು.
ಆ ಸತ್ಯವನ್ನು ನೀನು ತಿಳಿಯುವಾಗ ನಿನ್ನ ಜನ್ಮದ ರಹಸ್ಯ ನಿನಗೆ ತಿಳಿಯಿತು. ಶುಕ್ರವಾರ, ಅರ್ಥ ಆಯ್ತಲ್ವ?
ಹೌದು.
ಗುರುವಾರ ಗುರು ಶಿಷ್ಯರ ವಾರ, ಬುಧವಾರ ಜ್ಞಾನದ ವಾರ. ಅರ್ಥ ಆಯ್ತಲ್ವಾ?
ಹೌದು.
ಒಂದು ವಿಚಾರ, ಜ್ಞಾನ ಆದದಾನೆ ಗುರು ಏನಂತ ಗೊತ್ತಾಗುದು ಅಂತ ಹೇಳುದಿಲ್ಲ.
ಹೌದು. ಹೌದು.
ಬುಧವಾರ ಜ್ಞಾನದ ವಾರ, ಒಂದು ವಿಚಾರ. ಇನ್ನು ಈ ಪ್ರಪಂಚದಲ್ಲಿರುವ ಅಷ್ಟು ಮೂಲಿಗೆಗಳುಂಟು, ಔಷಧ ಮೂಲಿಗೆ, ಅರ್ಥ ಆಯ್ತಲ್ಲ?
ಹೌದು.
ಈ ಪ್ರಪಂಚದಲ್ಲಿ ಎಲ್ಲ ಪ್ರಕೃತಿಗೆ ಸಂಬಂಧಪಟ್ಟ ಎಲ್ಲ ಒಳಿತನ್ನು ತಿಳಿದುಕೊಳ್ಳುವ ವಾರ ಬುಧವಾರ.
ಬುಧವಾರ.
ಆಗ ನೀವು ಒಂದು ಹಾಸ್ಪಿಟ್ಲಿಗೆ ಹೋಗ್ತೀರಿ, ನಿಮಗೆ ಏನೋ ಒಂದು ಕಾಯಿಲೆ ಉಂಟು ಅಂತ ಹೇಳಿದ್ರೆ ನೀವು ಬುಧವಾರ ಹೋಗಿ,
ಹೌದು.
ಆ ಶುಕ್ಲ ಪಕ್ಷದ ಬುಧವಾರದಲ್ಲಿ ಹೋಗಿ, ಕೃಷ್ಣ ಪಕ್ಷದ ಬುಧವಾರಕ್ಕಿಂತಲೂ ಶುಕ್ಲ ಪಕ್ಷದ ಬುಧವಾರ ಒಳ್ಳೇದು.
ಒಳ್ಳೆಯದು.
ಇದು ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ, ಸೀರಿಯಸ್ ಸ್ಟೇಜ್ ಅಲ್ಲಿ ಬುಧವಾರ ಹೋಗಿ ಅಂತ ಹೇಳಿದ್ರೆ ಹೋಗಿ ಬಿಟ್ಟಾರೆ. ಇದನ್ನು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳುದು. ಏನೋ ಒಂದು ಆರೋಗ್ಯ ಸಮಸ್ಯೆ ನಮಗೆ ಬಂತು, ಸ್ಟಾರ್ಟಿಂಗ್ ಏನೊಂದು ನೆಗಡಿ ಬಂತು, ಒಂದು ಶೀತ ಬಂತು ಅಂತ ನೀವು ಬುಧವಾರ ತಕೊಳ್ಳಿ, ಒಂದು ಔಷಧವನ್ನು ತಕೊಳ್ಳಿ, ಅದು ನಿಮಗೆ ಪರಿಪೂರ್ಣ ಒಂದು ಯಶಸ್ಸನ್ನು ಕೊಡ್ತದೆ ಆ ಔಷಧ.
ಹೌದು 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 ಹೌದು.
ಅದನ್ನು ನೀವು ಅರ್ಥ ಆಗ್ತಾ ಹೇಳುದು.
ಅರ್ಥ ಆಗ್ತದೆ.
ಈ ಪ್ರಪಂಚದಲ್ಲಿ ಸಮಯ ಸಂದರ್ಭಕ್ಕೆ ತಕ್ಕವಾಗಿ ಜ್ಞಾನ ಉದಯ ಆಗಬೇಕು, ಇದೇ ಸರಿ ಅಂತ ಹೇಳುದಲ್ಲ.
ಹೌದು ಹೌದು
ಆ ಬುಧವಾರ ಹೋಗ್ಲಿಕ್ಕೆ ಹೇಳಿದ್ದಾರೆ ಅಂತೇಳಿ ಇಲ್ಲಿ ಸಾಯುವವರನ್ನು ಬುಧವಾರದಲ್ಲಿ ಕಾಯಿಸಿದ್ರೆ ಏನಾಗ್ಬೋದು?
ಹೌದು. ಈಗ ರುದ್ರನ ಗುರುತರು ಹೇಳ್ತಿದ್ರು, ಒಮ್ಮೆ ಮನುಷ್ಯನ ಕಾಯಿಲೆ ಬಂದರೆ 3 ದಿನ ನಾವು ನೋಡಬೇಕು ಅಂತ.
ಆ ಆ
ನಮ್ಮ ದೇಹದೊಳಗೆ ಯಾವ ರೀತಿಯ ಆಹಾರದಲ್ಲಿ ವ್ಯತ್ಯಾಸ ಆಯಿತು ಹೇಗೆ ಅಂತೇಳಿ 3 ದಿನ ನೀವು ಕಾಯಬೇಕು. 3 ದಿನ ಕಾದ್ಮೇಲೆ ನಿಮಗೆ ಗೊತ್ತಾಗಬೇಕು, ನಿಮ್ಮ ತಲೆನೋವಾಗಲಿ ಜ್ವರನಾಗಲಿ ಶೀತ ಆಗಲಿ ಯಾವುದಿದ್ರು ಅದು ನೀವು ಗೊತ್ತಾಗ್ತದೆ ನಿಮಗೆ ಅಂತ ಹೇಳಿ. ನೀವು ಸಡನ್ನ ಇದಾದ ಕೂಡ ಆಸ್ಪತ್ರೆಗೆ ಹೋಗಬೇಡಿ ಅಂತ ಹೇಳಿ.
ಅಂತ ಮನಸ್ಥಿತಿ ಯಾರಿಗಿಲ್ಲಲ್ಲ. 3 ದಿನ ಕಾಯುವ ಮನಸ್ಥಿತಿ ಇಲ್ಲಿ ಯಾರಿಗಿಲ್ಲಲ್ಲ. ಈಗ 3 ದಿನ ನೀನು ಒಬ್ಬರನ್ನು ಕಾಯಲಿಕ್ಕೆ ಹೇಳಿದರೆ ಆಗ್ತಲ್ವಾ? ಅವ್ರು ಹೇಳಿದ್ದು ಸರಿಯೇ, ತಪ್ಪಿಲ್ಲ ಅಂತ ಮನೋಧೈರ್ಯ ಇದ್ದವರಿಗೆ ಅದು ರೈಟ್. ಈಗ ಅಂತ ಮನೋಧೈರ್ಯ ಇಲ್ಲಲ್ಲ.
ಹೌದು
ಈಗ ಯಾವಾಗ ಸಾಯ್ತಾರೆ ಅಂತಲೇ ಗೊತ್ತಿಲ್ಲಲ್ಲ, ಯಾವಾಗ ಏನಾಗ್ತದೆ ಅಂತಲೇ ಗೊತ್ತಿಲ್ಲಲ್ಲ.
ಹೌದು
ಇದೆಲ್ಲ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಇರುವಂತ ವಿಚಾರಗಳಿಗೆ ಹೇಳುದು.
ಹೌದು
ಅರ್ಥ ಆಯ್ತಲ್ಲ? ಏನೊಂದು ತಲೆನೋವು ಬಂತು, ಏನೊಂದು ಜ್ವರ ಬಂತು, ಏನೊಂದು ವಿಷಯ ಬಂತು ಅಂತ ಹೇಳಿದ್ರೆ ಒಂದು 3 ದಿನ ಕಾದು ನೋಡ್ಬೇಕು ಅಂತ ಹೇಳಿದ್ರೆ ಅವನಿಗೆ ಮನೋಧೈರ್ಯ ಇರಬೇಕು. ತಲೆನೋವು ಇರ್ತದೆ ವಿಪರೀತ, 3 ದಿನ ತಲೆನೋವು ಹೋಗಲಿಲ್ಲ, ಬೆಳಿಗ್ಗೆಯಿಂದ ಒಂದು ಅರ್ಧ ಗಂಟೆ, 1 ಗಂಟೆ, 2 ಗಂಟೆ ತಲೆನೋವು ಬರುವಾಗಲೇ ಮನುಷ್ಯನಿಗೆ ತಡೀಲಿಕ್ಕೆ ಸಾಧ್ಯ ಆಗುದಿಲ್ಲ. ಒಂದು ಟ್ಯಾಬ್ಲೆಟ್ ತಗೊಳ್ತಾನೆ, ತಲೆನೋವು ತಡಿಲಿಕ್ಕೆ ಆಗುದಿಲ್ಲ ಅಂತೇಳಿ. ಇವನನ್ನು 3 ದಿನ ನಿಲ್ಲಿಸಿದ್ರೆ ಏನಾದೀತು?
ಹೌದು.
ಆದ ಕಾರಣ ಹೇಳಿದ ಅವರವರ ದೇಹ ಪ್ರಕೃತಿಗೆ ತಕ್ಕ ಹಾಗೆ ಅಂತೇಳಿ. ಅಂತ ಮನೋಧೈರ್ಯ ಇದ್ದವರಿಗೆ ವಿಷಯ ಬೇರೆ, ಆ ಗುರುವಿನ ಮೇಲೆ ಅಷ್ಟು ಭಕ್ತಿ ಇದ್ದವರಿಗೆ ವಿಷಯ ಬೇರೆ.
ಗುರು ಸೇವೆ ಮಾಡುವವರಿಗೆ
ಅರ್ಥ ಆಯ್ತಲ್ಲ? ಅಷ್ಟು ಸುಲಭ ಅಲ್ಲ ಅದು ಹೇಳುವ ವಿಚಾರ.
ಹೌದು.
ಸಮಯ ಸಂದರ್ಭ ಪರಿಸ್ಥಿತಿಗೆ ಸರಿಯಾಗಿ ಯೋಚನೆ ಮಾಡಿಕೊಂಡು ಹೋಗಬೇಕು, ಆಗ ಎಲ್ಲ ವಿಷಯಗಳು ಸಿಗುವುದು ಅಂತ ಹೇಳುದು.
ಅದಂತ ಆ ಸಂದರ್ಭಕ್ಕೆ ಆಗ್ತಾರೆ.
ಆ ಸಂದರ್ಭಕ್ಕೆ ಆದ ಹಾಗೆ. ಅರ್ಥ ಆಯ್ತಲ್ವ?
ಹೌದು,
ಹಾಗೆ ಈಗ ವಾರದ ರಹಸ್ಯ ಗೊತ್ತಾಯ್ತಾ?
ಆಯ್ತು.
ಆ ಬಣ್ಣದ ರಹಸ್ಯ ಗೊತ್ತಾಯ್ತಾ?
ಹಾಂ, ಸರಿ.
ಸರಿ, ಇನ್ನೆಂತ ಬೇಕು?
ಹೌದು, ಅಷ್ಟೇ.
ಅಷ್ಟೇ ಹೇಳುದು. ವಿಜಯೀ ಭವ.
ಹೇಗೆ
ಮಾತಿನಲ್ಲಿ ಗೂಢಾರ್ಥಗಳು ಬೇಕಾದಷ್ಟಿರ್ತದೆ, ನಿಗೂಢಾರ್ಥಗಳು ಬೇಕಾದಷ್ಟು, ಒಗಟುಗಳು ಬೇಕಾದಷ್ಟಿರ್ತದೆ. ಅದನ್ನು ಬಿಡಿಸುವ ಶಕ್ತಿ ನಿಮಗಿರಬೇಕು. ಅದು ಬಿಡಿಸಿದ್ರೆ ಅದು ಎಲ್ಲಿಗೋ ಹೋಗಿ ಮುಟ್ತದೆ ಅಂತ ಹೇಳುದು. ಒಂದು ಯೋಗ್ಯ ಗುರುವಾದವರು, ಸತ್ಯವಂತ ಗುರುವಾದವರು, ಒಂದು ಕಠಿಣ ಗುರುವಾದವರು ಒಂದು ಪ್ರಶ್ನೆಗೆ ಅವರೊಂದು ನಿಗೂಢವಾಗಿ ಉತ್ತರ ಹೇಳಿಬಿಡ್ತಾರೆ. ಸುಲಭದಲ್ಲಿ ಹೇಳಿಬಿಟ್ರೆ ಉಂಟಲ್ವಾ, ಅದಕ್ಕೆ ಬೆಲೆಯೇ ಇಲ್ಲ ಅಂತ ಹೇಳುದು.
ಬೇರೆ ಹೌದು
ಅದನ್ನು ನಿಮಗೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುದು. ಸುಲಭವಾಗಿ ಹೇಳಿದ್ರೆ ಅದರ ವ್ಯಾಲ್ಯೂ ಗೊತ್ತಾಗುದಿಲ್ಲ. ನಿಮ್ಮ ಕೈಲಿ ವಜ್ರ ಕೊಟ್ಟು ಇದಪ್ಪ ವಜ್ರ ಅಂತ ಹೇಳಿದ್ರೆ ನಿಮಗೆ ಅದರ ಬೆಲೆ ಗೊತ್ತಿಲ್ಲ.
ಹೌದು
ನಿಮಗೆ ವಜ್ರ ಏನು ಅಂತೇಳಿ ಗೊತ್ತಿದ್ರೆ ಮಾತ್ರ ವಜ್ರವನ್ನು ನೀವು ಹೇಗೆ ಇಟ್ಟುಕೊಳ್ತೀರಿ, ಹಾಗೆ ನಿಮ್ಮ ಜ್ಞಾನ ಉದಯ ಆಗುದು.
ಹೌದು.
ವಜ್ರ ಏನು ಅಂತ ಗೊತ್ತಾದ್ರೆ, ವಜ್ರ ಏನಂತೇಳಿ ಗೊತ್ತಿಲ್ಲ ಇದ್ರೆ ಏನ್ ಮಾಡ್ತೀರಿ?
ಹೌದು. ಹೌದು.
ಎಲ್ಲೆಲ್ಲಿ ಹಾಕಿ ಬಿಡ್ತೀರಿ.
ಹೌದು.
ಆ ಒಬ್ಬ ತಿಳಿದವ ಬರ್ತಾನೆ, ಓ ಇದಿಷ್ಟು ಪವಿತ್ರವಾದ ವಜ್ರ, ಬೆಲೆ ಬಾಳುವ ವಜ್ರವನ್ನು ಮೂಲೆಯಲ್ಲಿ ಬಿಸಾಡಿದಾರಲ್ಲ, ಮೆಲ್ಲ ಎತ್ತುಕೊಂಡು ಹೋಗುವ ಅಂತ ಎತ್ಕೊಂಡು ಹೋಗ್ತಾನೆ ನಾವು.
ಹೌದು.
ಅರ್ಥ ಆಗ್ತದ?
ಅರ್ಥ ಆಯ್ತು.
ಹಾಗೆ ನಿಮ್ಮ ಒಳಗೆ ನೀವು ಬಿಡಿಸ್ಲಿಕ್ಕೆ ಕಲೀರಿ ವಿಚಾರವನ್ನು. ನಿಮ್ಮ ಒಳಗೆ ಯಾವಾಗ ನೀವು ಬಿಡಿಸ್ಲಿಕ್ಕೆ ಕಲಿತೀರಿ, ಆವಾಗ ನಿಮ್ಮ ಒಳಗೆ ಜ್ಞಾನ ಎಂಬುದು ತನ್ನಿಂದ ತಾನಾಗಿ ಉದಯ ಆಗಿ ಬಿಡ್ತದೆ.
ಹೌದು. ಹೌದು.
ಇಷ್ಟೇ ಹೇಳುದು ನಾನು.
ಸರಿ.
ಹೊರಗಿನಿಂದ ನಿಮಗೆ ಎಷ್ಟೋ ವಿಷಯ ಹೇಳಿದ್ರು ಅದು ಸಾಧ್ಯ ಇಲ್ಲ.
ಅರ್ಥ ಆಯ್ತು.
ಸತ್ಯ ಹೇಳಿದ್ರು ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಸರಿ.
ಭಗವಂತ ಬಂದು ಕಣ್ಣ ಮುಂದೆ ನಿಂತರು ಈಗ ನಿಮಗೆ ಇವ ಭಗವಂತ ಅಂತೇಳಿ ಕಂಡುಹಿಡಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಕಾರಣ ಏನು?
ಅರ್ಥ
ನೀವು ಭಗವಂತ ಆಗ್ಲಿಲ್ಲ.
ಆಗಲಿಲ್ಲ.
ನೀವು ಯಾವಾಗ ಭಗವಂತ ಆಗ್ತೀರಿ, ನೀವು ಯಾವಾಗ ಸತ್ಯವನ್ನು ತಿಳಿತೀರಿ, ನೀವು ಯಾವಾಗ ಜ್ಯೋತಿ ಸ್ವರೂಪ ಆಗ್ತೀರಿ, ಆವಾಗ ನಿಮಗೆ ಇನ್ನೊಂದು ಜ್ಯೋತಿಯನ್ನು ನೋಡೋ ಗೊತ್ತಾಗ್ತದೆ,
ಹೌದು.
ಇನ್ನೊಬ್ಬ ಸತ್ಯವಂತ ನೋಡೋ ಗೊತ್ತಾಗ್ತದೆ, ಇನ್ನೊಂದು ಜ್ಞಾನಿಯನ್ನು ನೋಡೋ ಗೊತ್ತಾಗ್ತದೆ.
ಹೌದು.
ಅಲ್ಲಿವರೆಗೆ ನಿಮಗೆ ಗೊತ್ತಾಗುದಿಲ್ಲ.
ಹೌದು.
ಎಂಥದೂ ಗೊತ್ತಾಗಬೇಕಾದ್ರೆ ನಮ್ಮ ಒಳಗೆ ಆಗಬೇಕು.
ಹೌದು.
ನಮ್ಮ ಒಳಗೆ ಆಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಉಂಟು ಅಂತ ಹೇಳುದು, ಅಷ್ಟು ಸುಲಭ ಇಲ್ಲ ಅಂತ ಹೇಳುದು.
ಹೌದು. ಸುಲಭ.
ಆದ ಕಾರಣ ಹೇಳುದು, ಇರುವ ಸ್ಥಿತಿಯಲ್ಲಿ ಸಂತೋಷವಾಗಿರಿ. ನಿಮಗೊಂದು ಸ್ಥಿತಿ ಕೊಟ್ಟಿದ್ದಾನೆ, ಅರ್ಥ ಆಯ್ತಲ್ಲ?
ಹೌದು.
ನಿಮಗೇನು ವ್ಯಾಪಾರ ಮಾಡೋ ಸ್ಥಿತಿ ಕೊಟ್ಟಿಲ್ಲ, ನಿಮಗೆ ಅಲ್ಲೆಲ್ಲ ಓಡಿಕೊಂಡು ಎಲ್ಲ ಎಂಥದ್ದು ಬಿಸ್ನೆಸ್ ಗಿಸ್ನೆಸ್ ಮಾಡೋ ಸ್ಥಿತಿ ಕೊಟ್ಟಿಲ್ಲ.
ಹೌದು.
ನಿಮಗೆ ಕೊಟ್ಟ ಸ್ಥಿತಿ ಎಂಥದ್ದು? ಆ ಒಂದು ಗುರುವಿನ ಸೇವೆ ಮಾಡಿಕೊಂಡು ಏನೋ ಪೂಜೆ ಪುನಸ್ಕಾರ ಮಾಡಿಕೊಂಡು ನಾಲ್ಕು ಜನಕ್ಕೆ ಏನೋ ಒಂದು ಒಳ್ಳೆಯದನ್ನು ಹೇಳಿಕೊಂಡಿರಿ ಅಂತೇಳಿ, ಆ ಒಳ್ಳೆಯದನ್ನು ಹೇಳಿಕೊಂಡಿರಬೇಕು ಅಂತ ಹೇಳುವ ಸಮಯದಲ್ಲಿ ನೀವು ಯಾವ ರೀತಿ ಉಪಯೋಗಿಸಿಕೊಳ್ಬೇಕು ಅಂತ ನಿಮ್ಮ ಬುದ್ಧಿಯನ್ನು ಉಪಯೋಗಿಸಿಕೊಂಡು ಹಂತ ಹಂತವಾಗಿ ಮೇಲೆ ಹತ್ತಿಕೊಂಡು ಹೋಗಿ, ಪ್ರಪಂಚಕ್ಕೆ ಒಳ್ಳೇದು ಮಾಡಿ, 10 ಜನಕ್ಕೆ ಒಳ್ಳೇದನ್ನು ಹೇಳಿ, ಸತ್ಯವನ್ನು ಹೇಳಿ ಸತ್ತು ಹೋಗಿ ಅಂತ ಹೇಳೋದು ಅಷ್ಟೇ.
ಹೌದು. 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 ಹೌದು.
ಇಲ್ಲಿ ಯಾವುದು ಶಾಶ್ವತ ಇಲ್ಲ ಅಂತ ಹೇಳುದು.
ಖಂಡಿತ.
ಅರ್ಥ ಆಯ್ತಾ?
ಹೌದು.
ಬಂದಿದ್ದೇವೆ, ಸಂತೋಷದಲ್ಲಿ ಹೋಗ್ತೇವೆ, ನಮ್ಮಿಂದ ಯಾರಿಗೂ ಉಪದ್ರ ಆಗಬಾರ್ದು.
ಹೌದು. ಹೌದು.
ಇದು ಸತ್ಯವಾದ ವಿಷಯ.
ಹೌದು.
ಅರ್ಥ ಆಯ್ತಲ್ಲ?
ಹೌದು.
ನಾವು ಬಂದ ನಮಗೆ ಬೇಕಾಗಿ, ನಮ್ಮ ಆತ್ಮ ಸಾಕ್ಷಾತ್ಕಾರಕ್ಕೆ ಬೇಕಾಗಿ ನಾವು ಬಂದದ್ದು. ನಾವು ದೇವರನ್ನು ನೋಡ್ತೇವೆ ಅಂತೇಳಿ ಎಲ್ಲರಿಗೆ ದೇವರನ್ನು ನೋಡಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ನಾವು ಆ ಸತ್ಯದ ಅರಿವಾಯಿತು ಅಂತ ಹೇಳಿದ್ರೆ ಎಲ್ಲರಿಗೆ ಸತ್ಯದ ಅರಿವು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನಿನ್ನ ಒಳಗೆ ಆದ ಸತ್ಯದ ಅರಿವು, ಅದು ನಿನಗೆ ಮಾತ್ರ ಸ್ವಂತ.
ಹೌದು. ಹೌದು.
ಆ ನಿನ್ನ ಒಳಗೆ ಸತ್ಯದ ಅರಿವಾದ್ರೆ ಯಾಕೆ ಆಗ್ತದೆ? ಆ ನಿನ್ನ ಜನ್ಮದ ರಹಸ್ಯವನ್ನು ಅದು ಹೇಳಿಕೊಡ್ತಾ ಉಂಟು ಅಂತ ಹೇಳಿ ಅರ್ಥ.
ಹೌದು.
ಈಗಪ್ಪ ಹೀಗೆ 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 ಹೀಗೆ, ಅದು ನಿನಗೆ ಮಾತ್ರ ಸ್ವಂತ, ಅದು ಇನ್ನೊಬ್ಬರಿಗೆ ಸ್ವಂತ ಆಗಲಿಕ್ಕೆ ಸಾಧ್ಯವೇ ಇಲ್ಲ.
ಹೌದು. ಸಾಧ್ಯ. ಹೌದು.
ಅರ್ಥ ಆಗ್ತದೆ? ಆದ ಕಾರಣ ದೇವರನ್ನು ಅರ್ಥ ಹಲವಾರು ರೀತಿಯಲ್ಲಿ ಅವರವರ ಜ್ಞಾನಕ್ಕೆ ತಕ್ಕವಾಗಿ ಹೇಳಿದರು. ಅರ್ಥ ಆಯ್ತಲ್ವಾ?
ಹೌದು.
ಅವರವರ ಜ್ಞಾನಕ್ಕೆ ತಕ್ಕವಾಗಿ ದೇವರನ್ನು ಹೇಳಿದ್ರು ಅಂತ ಹೇಳುದು.
ಹೌದು.
ಅವರ ರೂಪ ಕೊಟ್ಟರು, ಅದಕ್ಕೊಂದು ಸ್ಥಿತಿಯನ್ನು ಹೇಳಿದ್ರು, ಈ ರೀತಿ ಪೂಜೆ ಮಾಡಿ ಅಂತ ಹೇಳಿದ್ರು. ಅದು ಅವರವರ ಜ್ಞಾನಕ್ಕೆ ತಕ್ಕವಾಗಿ ಹೇಳಿದಂತ ವಿಚಾರ.
ಹೌದು.
ಅದೆಲ್ಲ ಪ್ರಕೃತಿ ಅಂತ ಹೇಳುದು. ಅರ್ಥ ಆಯ್ತಲ್ವಾ?
ಅರ್ಥ ಆಯ್ತು.
ಎಲ್ಲವೂ ಪ್ರಕೃತಿ.
ಹೌದು.
ದೇವರಿಗೆ ಪೂಜೆ ಮಾಡ್ಬೇಕು ಹೂ ಬೇಡ, ದೇವರಿಗೆ ಪೂಜೆ ಮಾಡ್ಬೇಕು ಗಂಧಕಡ್ಡಿ ಬೇಡ, ದೇವರಿಗೆ ಪೂಜೆ ಮಾಡ್ಬೇಕು ತೀರ್ಥ ಬೇಡ, ದೇವರಿಗೆ ಪೂಜೆ ಮಾಡ್ಬೇಕಾದ್ರೆ ಕೆಲವೆಲ್ಲ ವಿಷಯಗಳು ಬೇಕಾಗ್ತದೆ.
ಹೌದು. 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 ಬೇಕಾ?
ಇದೆಲ್ಲ ಪ್ರಕೃತಿಯಿಂದ ತಾನೇ ಸಿಗುದು. ಎಲ್ಲವೂ ಪ್ರಕೃತಿ ಅಲ್ವಾ?
ಹೌದು.
ಎಲ್ಲ ಪ್ರಕೃತಿಯಿಂದ ಆಗುವಾಗ ಸತ್ಯದ ಅರಿವಾಗುವ ನೀನು ಕಲ್ಲಿಗೆ ಪೂಜೆ ಮಾಡುದಿಲ್ಲ, ಶಿಲೆ ಕಲ್ಲಿಗೆ ಪೂಜೆ ಮಾಡುದಿಲ್ಲ.
ಹೌದು.
ಒಂದು ಜೀವ ಇರುವ ಮರಕ್ಕೆ ಹೋಗಿ ನೀರು ಹಾಕಿ ನಮಸ್ಕಾರ ಮಾಡಿ ಬರ್ತೀನಿ ನೀನು.
ಸತ್ಯ.
ಹೌದು.
ಇದು ಜ್ಞಾನದ ಸ್ಥಿತಿ ಹೇಳುದು ನಾನು.
ಹೌದು. ಹೌದು.
ನೀನು ಯಾರ ಹತ್ರ ಮಾತಾಡೋದಿಲ್ಲ, ಮೃಗ ಪಕ್ಷಿಗಳ ಹತ್ರ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ.
ಹೌದು.
ನೀನು ಮರದ ಹತ್ರ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ, ಮನುಷ್ಯರ ಹತ್ರ ಮಾತಾಡ್ಲಿಕ್ಕೆ ನಿನಗೆ ಇಷ್ಟ ಆಗುದಿಲ್ಲ.
ಹೌದು. ಖಂಡಿತ.
ಈ ಸತ್ಯಸ್ಥಿತಿ ಇದು.
ಹೌದು.
ಈ ಸ್ಥಿತಿಯನ್ನೆಲ್ಲ ನಾವು ದಾಟಿ ಬರುವಾಗ ಆ ಸ್ಥಿತಿ ಗೊತ್ತಾಯ್ತು, ಸತ್ಯದ ಅರಿವಾಯ್ತು ಅಂತ ಹೇಳಿದ್ರು ಕೂಡ ಈ ಪ್ರಪಂಚದಲ್ಲಿ ನಮ್ಮನ್ನು ಹೋಗಲಿಕ್ಕೆ ಬಿಡುವುದಿಲ್ಲ.
ಹೌದು.
ಯಾವುದೋ ಒಂದು ವಿಷಯದಲ್ಲಿ ಕಟ್ಟಾಗ್ತದೆ.
ಕಟ್ಟ.
ಯಾಕೆ ಕಟ್ಟಾಗ್ತದೆ ಅಂತ ನಾವು ಆಲೋಚನೆ ಮಾಡಬೇಕು.
ನಮ್ಮಿಂದ ಬಾಕಿ.
ಏನೋ ನಮ್ಮಿಂದ ಕೆಲಸ ಬಾಕಿ ಉಂಟು, ಇನ್ನೂ ಆಗ್ಲಿಲ್ಲ. ಆಗ ಸತ್ಯದ ಅರಿವಾಯ್ತು, ಏನು ಮಾಡುದು? ಬದುಕಬೇಕು.
ಹೌದು.
ಹಾಗೆ ಅಂತೇಳಿ ಸ್ವ ಇಚ್ಛೆಯಿಂದ ಹೋಗ್ಲಿಕ್ಕೆ ಆಗುದಿಲ್ಲ. ಸ್ವ ಇಚ್ಛೆಯಿಂದ ಹೋದ್ರೆ ಪುನಃ ಯಾವುದೋ ಒಂದು ರೀತಿಯಲ್ಲಿ ಅವರ ಇಚ್ಛೆ ಅಂತ ಬರ್ಬೇಕು.
ಹೌದು.
ಅವ ಕೊಟ್ಟ ಕೆಲಸವನ್ನು ಮಾಡಿ ಮುಗಿಸಿ ಹೋಗುವಲ್ಲ ಅಂತ ಹೇಳುವಾಗ ಅವ ಶಿವನೇ ಅಂತ ಒಂದು ಕಡೆ ಕೂತ್ಕೊಳ್ಳುವಾಗ ಯಾರೋ ಒಬ್ಬ ಬರ್ತಾನೆ, ಸ್ವಾಮಿ ಹಾಗೆ ಆಯ್ತು ಸ್ವಾಮಿ, ಹೀಗಾಯ್ತು ಸ್ವಾಮಿ ಅಂತೇಳಿ.
ಹೌದು. ಹೌದು. ಹೌದು.
ಒಬ್ಬ ಬರ್ತಾನೆ, ಒಬ್ಬ ನಮಸ್ಕಾರ ಮಾಡ್ತಾನೆ, ಹೋಗ್ತಾನೆ, ಇನ್ನೊಬ್ಬನಿಗೆ ಹೇಳ್ತಾನೆ, ಇನ್ನೊಬ್ಬನಿಗೆ ಹೇಳ್ತಾನೆ. ಇದು ಬಂದು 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 ನೊಣದಾಗಿ ಮುತ್ತಿಕೊಳ್ತದೆ.
ಹೌದು.
ಅರ್ಥ ಆಯ್ತಲ್ವ?
ಹೌದು.
ಈ ನೊಣ ಬಂದು ಉಪದ್ರವ ಮಾಡುದಲ್ಲ.
ಹೌದು. ಹೌದು.
ನಿಮಗೆ ಕೂತ್ಕೊಳ್ಳಿಕ್ಕೆ ಆಗ್ತದೆ ನೊಣ ಬಂದ್ರೆ?
ಇಲ್ಲ. ಇಲ್ಲ.
ಎಷ್ಟು ಉಪದ್ರವ ಮಾಡ್ತದೆ ಅದು?
ಹೌದು.
ಆಗ ನೊಣ ಬರದಾಗೆ ನಾವಿರ್ಬೇಕು ಅಂತ ಹೇಳುದು. ಆ ನೊಣ ಬಂದ್ರೆ ಬಹಳ ಕಷ್ಟ ಅಂತ ಹೇಳುದು. ಆಗ ನೀವು ಯಾಕೆ ಇರುದು? ನಿಮ್ಮನ್ನು ನೀವು ತಿಳ್ಕೊಳ್ಳಿ.
ಹೌದು.
ನಿಮ್ಮನ್ನು ನಿಮಗೆ ತಿಳ್ಕೊಳ್ಳಿಕ್ಕೆ ಆಗಲಿಲ್ಲ, ಬೇಜಾರು ಪಡಬೇಡಿ, ಸಂತೋಷ ಪಡಿ, ಬೇಜಾರೇ ಪಡಬೇಡಿ.
ಹೌದು. ಹೌದು.
ಇಷ್ಟರ ಮಟ್ಟಿಗೆ ನಾನು ಬಂದು ಮುಟ್ಟಿದೆ.
ಹೌದು.
ಇಷ್ಟರ ಮಟ್ಟಿಗೆ ನನಗೆ ಸ್ಥಿತಿ ಕೊಟ್ಟಿದ್ದಾರೆ. ಈ ಜನ್ಮ ಮುಂದಿನ ಜನ್ಮ ಇದೆ. ನಾನಿಲ್ಲಿ ಅನುಭವಿಸಬೇಕು ಅಂದ್ರೆ ಯಾವುದೇ ಕಾರಣ ಇಲ್ಲದೆ, ಯಾವುದೇ ಒಂದು ಇದು ಸಂಬಂಧ ಇಲ್ಲದೆ ಇಲ್ಲಿ ಬಂದು ಇಷ್ಟೆಲ್ಲ ಅನುಭವಿಸಬೇಕು ಅಂತ ಇದ್ರೆ ಅದಕ್ಕೆ ಯಾರ ಕಾರಣ?
ಹೌದು. ಹೌದು.
ಯಾರ ಕಾರಣ? ಇನ್ನೊಬ್ಬ ಕಾರಣ, ಇನ್ನೊಬ್ಬ ದೂಡಿದ್ನ ನೀನು ಗುರು ಸೇವೆ ಮಾಡು ಅಂತೇಳಿ.
ಇಲ್ಲ. ಇಲ್ಲ.
ಅಲ್ಲ, ಒಂದು ಗುರು ಸೇವೆ ಮಾಡ್ಲಿಕ್ಕೆ ಅಪ್ಪ ಅಮ್ಮ ಬಿಡ್ತಾರ ಮನೆಯಲ್ಲಿ?
ಇಲ್ಲ.
ಎಷ್ಟು ಉಪದ್ರ ಮಾಡ್ತಾರೆ ಅಪ್ಪ ಅಮ್ಮ?
ಹೌದು.
ಆಗ ಅದನ್ನೆಲ್ಲ ದಾಟಿ ಯಾವುದು ಬೇಡ ಅಂತೇಳಿ ಬಂದು ಗುರು ಸೇವೆ ಮಾಡ್ತೀರಿ ಅಂತ ಹೇಳಿದ್ರೆ ನಿಮ್ಮ ಸ್ಥಿತಿ ಏನಂತ ನಿಮಗೆ ಅರ್ಥ ಆಗ್ಬೇಕು ಅದು.
ಹೌದು. ಖಂಡಿತ ನಾವು ಅರ್ಥ ಮಾಡಬೇಕು.
ನೀವು ಅರ್ಥ ಮಾಡಿಕೊಂಡಾಗ ನಿಮಗೆ ಗೊತ್ತಾಗುದು, ಓ ನಾನು ಈ ರೀತಿ ಅಲ್ವಾ ಅಂತೇಳಿ.
ಹೌದು.
ಏನಾದ್ರು ಬಂಧನ ಉಂಟಾ?
ಇಲ್ಲ.
ಸಂಸಾರ ಬಂಧನ ಉಂಟಾ?
ಇಲ್ಲ.
ಯಾವ್ದಾದ್ರು ಬಂಧನ ಉಂಟಾ? ಎಲ್ಲವನ್ನು ಬಿಟ್ಟಾಯ್ತಲ್ಲ. ಎಲ್ಲವನ್ನು ಬಿಟ್ಟ ನಂತರ ಪ್ರಪಂಚವೇ ಬಂಧು ಬಳಗವನ್ನು ಸೃಷ್ಟಿ ಮಾಡ್ತದೆ.
ಹೌದು.
ಯಾರನ್ನು ಸೃಷ್ಟಿ ಮಾಡ್ತದೆ? ನಿನ್ನಲ್ಲಿ ಬರುವ ಭಕ್ತರನ್ನು ಬಂಧು ಬಳಗವಾಗಿ ಸೃಷ್ಟಿ ಮಾಡ್ತದೆ.
ಹೌದು.
ಅದೇ ಬಂಧು ಬಳಗ.
ಹೌದು.
ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಗೆ ಅಂತ ಯಾವ ಒಡೆದೋಗ್ತಂತ ಗೊತ್ತಿಲ್ಲ ಎಂಬ ಸತ್ಯವನ್ನು ತಿಳಿಯಿರಿ.
ಹೌದು.
ಸ್ವಲ್ಪ ದೂರ ಪ್ರಯಾಣ ಆಗ್ತಾ ಇರ್ತದೆ ಗುಳ್ಳೆ, ಆಗ್ತಾ ಸ್ವಲ್ಪ ದೂರ ಪಟ್ಟ ಹೊಡೆದೋಗ್ತದೆ.
ಹೌದು. ಹೌದು.
ಅದೇ ಜೀವನ ಇಷ್ಟೇ. ಇದನ್ನ ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲ ಸಕ್ಸಸ್, ಎಲ್ಲವೂ ಎಲ್ಲಿಗೆ ಮುಟ್ಟಬೇಕು ಅಲ್ಲಿಗೆ ಮುಟ್ಲಿಕ್ಕೆ ಆಗ್ತದೆ.
ಹೌದು. ಹೌದು.
ಅರ್ಥ ಆಯ್ತಾ?
ಅರ್ಥ ಆಯ್ತು.
ಶರಣಾಗತಿ ತತ್ವವನ್ನು ಪಾಲಿಸಿ, ಆ ಶರಣಾಗತಿ ಅಂತ ಅಂತ ತಿಳಿರಿ.
ಹೌದು.
ಅನೇಕ ಋಷಿಮುನಿಗಳ ಸ್ಥಿತಿಯನ್ನೆಲ್ಲ ತಿಳಿರಿ. ಈಗಿನ ಕಾಲದಲ್ಲಿ ತಿಳಿಲಿಕ್ಕಂತೂ ಬಹಳ ಸುಲಭ.
ಹೌದು.
ಎಲ್ಲೆಲ್ಲಿಂದೆಲ್ಲ ಹುಡುಕಿಕೊಂಡು ಅವರ ಹಾಗೆ ಅವರು ಹೀಗೆ ಅಂತ ಸಾವಿರ ಸಾವಿರ ವಿಚಾರ ತಿಳಿಸ್ತಾ ಇರ್ತಾರೆ.
ಹೌದು.
ಅದರಲ್ಲಿ ಬೇಕಾದ ಒಳ್ಳೊಳ್ಳೆ ವಿಚಾರ ತಗೊಳ್ಳಿ, ಆಯ್ಕೆ ಮಾಡಿ.
ನಾನು ಹೇಳುವುದನ್ನೇ ಕೇಳಬೇಕು ಅಂತ ಹೇಳ್ತಾ ಇಲ್ಲ. ಇಲ್ಲಿ ಈ ಪ್ರಪಂಚದಲ್ಲಿ ಬೇಕಾದಷ್ಟು ಮಹಾಮಹಾಜ್ಞಾನಿಗಳಿದ್ದಾರೆ.
ಹೌದು. ಹೌದು.
ಆ ಎಲ್ಲರ ವಿಚಾರವನ್ನು ಸ್ವಲ್ಪ ಸ್ವಲ್ಪ ಸ್ವೀಕಾರ ಮಾಡಿ. ಆ ಸ್ವೀಕಾರ ಮಾಡುವಾಗ ಅದನ್ನು ನೀವು ಪ್ರಾಕ್ಟಿಕಲ್ ಆಗಿ ಅನುಭವಿಸಿ ನೋಡಿ ಅಲ್ವಾ, ಇದು ಆಗ್ತದ ಅಂತೇಳಿ.
ಹೌದು.
ಅದು ಆಗುದಾದ್ರೆ ಅದು ರೈಟ್, ಓಕೆ.
ಹೌದು.
ಆಗ ನಿಮ್ಮ ಅನುಭವದಲ್ಲಿ ಶ್ರೇಷ್ಠ ಆಗುದು.
ಹೌದು.
ಆಗ ನಿಮ್ಮ ಅನುಭವವನ್ನು ಇನ್ನಷ್ಟು ಇನ್ನಷ್ಟು ಹೆಚ್ಚಿಸ್ತಾ ಹೋಗಿ. ಇದು ಎಲ್ಲಿಗೆ ಹೋಗುವುದಿಲ್ಲ.
ನಮ್ಮ
ನೀವು ಈಗ ಮಾಡುವ ಸಾಧನೆ ಆದ್ರೂ ಸರಿ, ಈಗ ಮಾಡುವ ಧ್ಯಾನ ಆದ್ರೂ ಸರಿ, ಯೋಗ ಆದ್ರೂ ಸರಿ, ಪೂಜೆ ಆದ್ರೂ ಸರಿ, ಸೇವೆ ಆದ್ರೂ ಸರಿ, ಎಂಥದಾದ್ರೂ ಸರಿ, ಅದು ಎಲ್ಲಿಗೆ ಹೋಗುದಿಲ್ಲ. ಅದು ನಿಮ್ಮ ಒಟ್ಟಿಗೆಯೇ ಬರ್ತದೆ. ಅದು ನಿಮ್ಮ ಒಟ್ಟಿಗೆ ನಿಮ್ಮ ಒಳಗಿರುವ ಕಾರಣ ನಿಮಗೆ ಈ ಸ್ಥಿತಿ ಸಿಕ್ಕಿರು ಅಂತ ಹೇಳೋ ಸತ್ಯವನ್ನು ತಿಳಿಯಿರಿ. ಏನು ಪ್ರಯೋಜನ ಇಲ್ಲ, ಏನು ಪ್ರಯೋಜನ ಇಲ್ಲ, ಇಷ್ಟು ವರ್ಷ ಆಯ್ತು, ಅಷ್ಟು ವರ್ಷ ಆಯ್ತು, ಏನು ಕಾಣುದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಸ್ಥಿತಿಯ ಬಗ್ಗೆ ನಿಮಗೆ ಅರಿವಿಲ್ಲ ಅಂತ ಅರ್ಥ.
ಅರಿವಿಲ್ಲ ಅಂತ.
ಅರ್ಥ ಆಯ್ತಲ್ಲ?
ಹೌದು.
ನೀವೇನು ಅಂತಲೇ ನಿಮಗೆ ಗೊತ್ತಿಲ್ಲ ಅಂತ ಅರ್ಥ.
ಹೌದು. ಹೌದು.
ಏನು ಪ್ರಯೋಜನ ಇಲ್ಲದೆ ಇಷ್ಟು ದೊಡ್ಡ ಗಡ್ಡ ಬಂದಿದ?
ಹೌದು.
ಏನು ಪ್ರಯೋಜನ ಇಲ್ಲದೆ ಜುಟ್ಟು ಕಟ್ಟಲಿಕ್ಕೆ ಆಗ್ತದ?
ಹೌದು.
ಏನು ಪ್ರಯೋಜನ ಇಲ್ಲದ ರೀತಿ ಪಂಚಶಲ್ಯ ಹಾಕ್ಲಿಕ್ಕೆ ಆಗ್ತದ?
ಎಲ್ಲ.
ಅದು ಯಾರು ಹಾಕಿಸಿದ್ದು? ಅದಕ್ಕೆ ಯಾಕೆ ಅದರ ಮೇಲೆ ನಿಂಗೆ ಇಷ್ಟವಾಯ್ತು?
ಹೌದು.
ನಿನಗೆ ಯಾಕೆ ಅದರ ಮೇಲೆ ಆಗಿರ್ಬೇಕು, ನಾನು ಇದೇ ರೀತಿ ಇರಬೇಕು ಅಂತ ಇಷ್ಟ ಆದದ್ದು ಯಾಕೆ?
ಹೌದು.
ಯಾಕೆ ಇಷ್ಟ ಆಯ್ತು? ನೀನು ಇಷ್ಟಪಟ್ಟದ?
ಇಲ್ಲ. ನಮ್ಮ ಸ್ಥಿತಿ ಹಾಗೆ ಅಂತೇಳಿ
ನಿನ್ನ ಆತ್ಮ ಏನು ಮಾಡಬೇಕು ಅದು ಮಾಡಿಸ್ತಾ ಉಂಟು, ಅದು ತೋರಿಸ್ತಾ ಉಂಟು.
ತೋರಿಸ್ಬೇಕು.
ನಾನು ಒಳಗೆ ಹೀಗೆ ಇದ್ದೇನೆ, ಹೀಗೆ ನನ್ನ ಸ್ಥಿತಿ ಅಂತೇಳಿ. ಅರ್ಥ ಆಯ್ತು ಹೇಳೋದು?
ಹೌದು.
ಈ ಸತ್ಯಸ್ಥಿತಿ, ಈ ಸತ್ಯಸ್ಥಿತಿ ಸಿಗಬೇಕಾದ್ರೆ ಸುಲಭ ಇಲ್ಲ ಅಂತ ಹೇಳುದು.
ಹೌದು.
ವೇಷ ಹಾಕ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದು.
ಹೌದು.
ವೇಷ ಅವನು ಕೊಡುದು, ಅವನು ಕೊಡುವ ವೇಷವನ್ನು ನಾವು ಸರಿಯಾಗಿ ಹಾಕೊಂಡು ಹೋದ್ರೆ ಒಳ್ಳೆಯದು. ಆ ವೇಷದಲ್ಲಿ ನಾವು ಒಳಗೆ ವೇಷ ಹಾಕಿದ್ರೆ ಆ ಭಗವಂತ ಕೊಟ್ಟ ವೇಷಕ್ಕೆ ಅರ್ಥ ಇಲ್ಲ ಅಂತ ಹೇಳುದು.
ಅರ್ಥ ಇಲ್ಲ.
ಅರ್ಥ ಆಯ್ತಾ?
ಅರ್ಥ ಇಲ್ಲ.
ಶುಭವಾಗಲಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.
ಗುರುಪಾದಮೇ ಶರಣಂ.
ಗುರುಪಾದಮೇ ಶರಣ.